ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಸೀಸನಲ್ಲಿ ಬರುವಂತಹ ಹಣ್ಣು ಹಂಪಲು, ತರಕಾರಿ ಇವೆಲ್ಲ ಸೇವನೆ ಮಾಡಬೇಕು. ಈಗ ವಾಟ್ರ್ ಮೆಲನ್, ಕಲ್ಲಂಗಡಿ ಇದನ್ನು ಈಗ ಸೀಸನ್. ಇನ್ನು ಒಂದು ಒಂದೂವರೆ ತಿಂಗಳಿರ್ತದೆ, ಮತ್ತೆ ಅನ್ಸೀಸನ್ ಆಗ್ತದೆ ಅದು. ಎರಡು ತಿಂಗಳು ಇರ್ತದೆ, ಅನ್ಸೀಸನ್ ಆಗ್ತದೆ. ಆದರೆ ಈ ಒಂದು ಸೀಸನಲ್ಲಿ ಇದನ್ನು ಎಷ್ಟು ಬೇಕೋ ಸೇವನೆ ಮಾಡಬೇಕು. ಈ ಸೀಸನ್ ಬಿಟ್ಟರೆ ಮತ್ತೆ ಅದನ್ನು ಸೇವನೆ ಮಾಡಬಾರ್ದು. ಅದರಲ್ಲೂ ಬೀಜರಹಿತ ಇರಬಾರ್ದು, ಬೀಜ ಸಮೇತ ಇರಬೇಕು. ಈ ಬೀಜನೂ ಅಷ್ಟೇ ಲೆಗ್ಯುಮಿನೇಸಿ ಸೇರಿದ್ದು, ಅತಿ ಹೆಚ್ಚು ಪ್ರೋಟೀನ್ ಇರ್ತದೆ ಮತ್ತು ಆಂಟಿ ಆಕ್ಸಿಡೆಂಟ್ ಇರ್ತದೆ. ಇದು ದೇಹವನ್ನು ತಂಪು ಮಾಡ್ತದೆ. ಅಂದರೆ ಹಣ್ಣು ಹಣ್ಣು ಸೇವನೆ ಮಾಡಿದಾಗ ದೇಹವನ್ನು ತಂಪು ಮಾಡ್ತದೆ. ಮತ್ತು ವಿಟಮಿನ್ ಸಿ ಇರ್ತದೆ ಇದರಲ್ಲಿ. ಇದು ಪ್ರತಿಯೊಬ್ಬರು ಎಲ್ಲ ರೀತಿಯ ಮಧುಮೇಹ ಇರಲಿ, ಬಿ ಪಿ ಇರಲಿ, ಶುಗರ್ ಇರಲಿ, ಎಲ್ಲ ಯಾನೇ ಇರಲಿ ಪ್ರತಿಯೊಬ್ಬರು ಸೇವನೆ ಮಾಡ್ಬೋದು. ಆದರೆ ಕೆಲವರು ಏನು ಮಾಡ್ತಾರೆ, ಜ್ಯೂಸ್ ಮಾಡೋಕ್ಕಿಂತ ನಾವು ಹಂಗೆ ಅದನ್ನು ಸೇವನೆ ಮಾಡೋದು ಬಹಳ ಉತ್ತಮ. ಅದರಲ್ಲಿ ಯಾಕಪ್ಪ ಅಂದರೆ ಆ ಲಾಲಾರಸ ಉತ್ಪತ್ತಿಯಾಗಿ ಇದು ಕನ್ವರ್ಟ್ ಆದಾಗ ರಕ್ತದಲ್ಲಿ ಹೋದಾಗ ಭಾಳ ಒಳ್ಳೆಯದಾಗುತ್ತೆ. ಆದ್ದರಿಂದ ಅದು ಇದು ಈ ಸೀಸನಲ್ಲಿ ಎಷ್ಟು ಬೇಕಾ ಸೇವನೆ ಮಾಡ್ಬೋದು. ಇದು ಇನ್ನೊಂದು ಏನಪ್ಪ ಅಂದರೆ ಮಲಬದ್ಧತೆಯನ್ನು ನಿವಾರಣೆ ಮಾಡ್ತದೆ. ನಾನಾ ರೀತಿಯ ಕಾಯಿಲೆಗಳನ್ನು ಇದು ಉದ್ಭವಿಸ್ತದೆ. ಅದಲ್ಲದೇ ಇನ್ನೊಂದು ಸೀಕ್ರೆಟ್ ಇದೆ ಸ್ನೇಹಿತರೆ. ಇದು ಹಣ್ಣು ಸೇವನೆ ಮಾಡ್ತೀವಿ, ಈ ಒಟ್ಟನ್ನು ಬಿಸಾಕ್ತೀವಿ. ಆದರೆ ಈ ಒಟ್ಟನ್ನು ಬಿಸಾಕಂಗಿಲ್ಲ. ಆ ಮೇಲೆ ಇರುವಂತಹ ಒಂದು ಮೇಲಿನ ಚರ್ಮವನ್ನು ತೆಗೆದು ಈ ಈ ಕಾನ್ ಈ ಒಂದು ಕಾಂಡವನ್ನು, ಅಂದರೆ ಬೆಳಗಿದೆಯಲ್ಲ ಈ ಕಾಂಡವನ್ನು ಚಟ್ನಿ, ಕೊತ್ತಂಬರಿ, ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸಿಕಾಯಿ ಇವೆಲ್ಲ ಹಾಕಿ ಚಟ್ನಿ ಮಾಡಿ ಸೇವನೆ ಮಾಡ್ತಾ ಬಂದರೆ ಸ್ನೇಹಿತರೆ ವೀರ್ಯ ವೃದ್ಧಿ ಆಗುತ್ತೆ, ಶಕ್ತಿ ಜಾಸ್ತಿ ಬರ್ತದೆ. ಇಂತಹ ಒಂದು ರಸಾಯನವುಳ್ಳ ಈ ಒಂದು ಫ್ರೂಟ್, ಈ ಒಂದು ಹಣ್ಣನ್ನು ದಿನನಿತ್ಯ ಸೇವನೆ ಮಾಡೋದ್ರಿಂದ ತೊಂದರೆ ಇಲ್ಲ, ಸೇವನೆ ಮಾಡ್ಬೋದು. ಮತ್ತು ಇದರ ಬೀಜ, ಆ ಬೀಜವನ್ನು ಒಣಗಿಸಿ ಅಥವಾ ಒಳಗೆ ಒಳಗಡೆ ಪಲ್ಪ್ ಇರ್ತದಲ್ಲ, ಆ ಪಲ್ಪನ್ನು ಸೇವನೆ ಮಾಡ್ತಾ ಬಂದರೆ ವೀರ್ಯ ವೃದ್ಧಿ ಆಗುತ್ತೆ. ಇದರ ಒಂದು ಎಪಿಸೋಡನ್ನು ಮುಂದಿನ ಎಪಿಸೋಡನ್ನು ಮತ್ತೊಂದು ತೋರಿಸ್ಕೊಡ್ತೀವಿ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ಲರಿಗೂ ಮುಟ್ಟಿ. ನಮಸ್ಕಾರ ಸ್ನೇಹಿತರೆ.